ಎಂತದಾದೋ ಗುರುವೇ ನಿನ್ನ ಮಹಿಮಾ, ಹಗಲಿರಳು ಹೊಗಳುವೇನೋ ನಿನ್ನ ನಾಮ. ಎಂತದಾದೋ ಗುರುವೇ ನಿನ್ನ ಮಹಿಮಾ, ಹಗಲಿರಳು ಹೊಗಳುವೇನೋ ನಿನ್ನ ನಾಮ.
ಭಾರತಕ್ಕೆ ಬಂದು
ಮರತಕ್ಕ ಬಂದು ಇಳದಿದೆ ಗುರುವೇ, ನೋಡಿದೆ ಜಗದ ಒಳಮ. ಕಷ್ಟದ ಕಣ್ಣೀರ ಒರಸುದಕ ಆಗಿದೆ ಭಕ್ತರ ಉಗಮ. ಎಂತದಾದು ಗುರುವೇ ನಿನ್ನ ಮಹಿಮಾ, ಹಗಲಿರಳು ಹೊಗಳುವೇನೋ ನಿನ್ನ ನಾಮ. ಎಂತದಾದು ಗುರುವೇ ನಿನ್ನ ಮಹಿಮಾ, ಹಗಲಿರಳು ಹೊಗಳುವೇನೋ ನಿನ್ನ ನಾಮ.
ಗುರುವ ಹಂಗ
ಹೌದು.
ಏ ಗುರುವ ಶಿಷ್ಯರು ಮರುತ ಇಳುವಾಗ ಸರಳ ಇತ್ತು ಅವರ ಕಾಯಮ. ಹಣಗಿರಿಯ ಮ್ಯಾಲ ಆದಿವಾಸಿಯರಿಗೆ ತೋರಿಸಿಕೊಟ್ಟಿದೆ ಭಂಡಾರ ಮಹಿಮಾ. ಹಣಗಿರಿಯ ಮ್ಯಾಲ ಆದಿವಾಸಿಯರಿಗೆ ತೋರಿಸಿಕೊಟ್ಟಿದೆ ಭಂಡಾರ ಮಹಿಮಾ. ಹಸನವತಿಗೆ ಬಂದು ಜಪ ತಪಗೈದ ಹಸನವತಿಗೆ ಬಂದು ಜಪ ತಪಗೈದ ನದಿಯ ದಂಡೆ ಮ್ಯಾಲ ಪುಣ್ಯಾತ್ಮ ನುಡಿತಿದ್ದ ಬಾಯಿಲೆ ಶಿವನಾಮ. ಎಂತದಾದು ಗುರುವೆ ನಿನ್ನ ಮಹಿಮ, ಹಗಲಿರಳು ಹೊಗಳುವೆನು ನಿನ್ನ ನಾಮ. ಎಂತದಾದು ಗುರುವೆ ನಿನ್ನ ಮಹಿಮ, ಹಗಲಿರಳು ಹೊಗಳುವೆನು ನಿನ್ನ ನಾಮ. ಹಸನವತಿಯ ಒಳಗ ಐದು ಮಂದಿ ಪಾಂಡವರು ನೋಡದ ಇದ್ದರವರು ಒಂದು ಸೇಮ. ಪಾಂಡವರ ತಾಯಿ ಕುಂತಿಯ ದೇವಿ ಮಕ್ಕಳ ಮ್ಯಾಲ ತಾಳ ಪ್ರೇಮ. ಪಾಂಡವರ ತಾಯಿ ಕುಂತಿಯ ದೇವಿ ಮಕ್ಕಳ ಮ್ಯಾಲ ತಾಳ ಪ್ರೇಮ. ಅಣ್ಣ ತಮ್ಮರು ಆಗಿನ ಅಣ್ಣ ತಮ್ಮರು ಆಗಿನ ಸತ್ಯರ ಬೇರ ಬೆಟ್ಟರ ಗುಮ್ಮ ಅವರ ಬೆನ್ನಿಗೆ ಕೃಷ್ಣ ಪರಮಾತ್ಮ. ಎಂತದಾದು ಗುರುವೆ ನಿನ್ನ ಮಹಿಮ, ಹಗಲಿರಳು ಹೊಗಳುವೆನು ನಿನ್ನ ನಾಮ. ಎಂತದಾದು ಗುರುವೆ ನಿನ್ನ ಮಹಿಮ, ಹಗಲಿರಳು ಹೊಗಳುವೆನು ನಿನ್ನ ನಾಮ. ಹಸನವತಿಯ ಒಳಗ ಪಂಚ ಪಾಂಡವರು ಕುಡಿತರು ಯಜ್ಞದ ಹೋಮ. ಯಜ್ಞದ ಕಾರಕ ಸೂತ್ರಧಾರಿಯಾಗಿ ಬಂದನು ಶ್ರೀ ಕೃಷ್ಣ ಪರಮಾತ್ಮ. ಯಜ್ಞದ ಕಾರಕ ಸೂತ್ರಧಾರಿಯಾಗಿ ಬಂದನು ಶ್ರೀ ಕೃಷ್ಣ ಪರಮಾತ್ಮ. ನದಿಯ ದಂಡೆ ಮೇಲೆ ಕುಂತಿದ್ದ ಅಮ್ಮಗೆ. ನದಿಯ ದಂಡೆ ಮೇಲೆ ಕುಂತಿದ್ದ ಅಮ್ಮಗೆ ತಿಳ್ಕೊಂಡು ಮನಸ್ಸಿಗೆ ಕೃಷ್ಣ ಪರಮಾತ್ಮ ಗುರು ಬಂದರ ಕಾರ್ಯ ಆಗೋದು ಸುಗಮ. ಎಂತದಾದು ಗುರುವೇ ನಿನ್ನ ಮಹಿಮ, ಹಗಲಿರಳು ಹೊಗಳುವೆನು ನಿನ್ನ ನಾಮ. ಎಂತದಾದ ಗುರುವೆ ನಿನ್ನ ಮಹಿಮ, ಹಗಲಿರಳು ಹೊಗಳುವೆನು ನಿನ್ನ. ಪಂಚ ಪಾಂಡವರ ಕಾರ್ಯಕ್ಕ ಬಂದು ತಿಳಿಸಿಕೊಟ್ಟಿದೆ ಧರ್ಮದ ಮರ್ಮ. ಪಾಂಡವರ ಭಕ್ತಿ ಭಾವಕ್ಕ ಮೆಚ್ಚಿ ಆನಂದಗಳು ಅಂಬುದಿ ಆತ್ಮ. ಪಾಂಡವರ ಭಕ್ತಿ ಭಾವಕ್ಕ ಮೆಚ್ಚಿ ಆನಂದಗಳು ಅಂಬುದಿ ಆತ್ಮ. ಪಾಂಡವರ ತಾಯಿ ಕುಂತಿ ಅಂತ ಪಾಂಡವರ ತಾಯಿ ಕುಂತಿ ಅಂತಾರೆ, ನಿನ್ನ ನೋಡಿ ಪಾವನ ನಮ್ಮ ಜನ್ಮ, ನಿನ್ನ ಬಂದು ದರ್ಶನ ಕೊಡು ಪುಣ್ಯಾತ್ಮ. ಏ ಹಂತದಾದ ಗುರುವೆ ನಿನ್ನ ಮಹಿಮ, ಹಗಲಿರಳು ಹೊಗಳುವೆನು ನಿನ್ನ ನಾಮ. ಹಂತದಾದ ಗುರುವೆ ನಿನ್ನ ಮಹಿಮ, ಹಗಲಿರಳು ಹೊಗಳುವೆನು ನಿನ್ನ ನಾಮ. ಕುಂತಿ ಮಾತಿಗೆ ಹೇಳ್ತಾನ ತಾಯಿ, ಕಡಿಮೆಯಾದು ನನಗ ತಾಯ. ವಾರಕ್ಕ ಒಂದಿನ ಬಂದು ಉಂಡ ಹೋಗುತ್ತೇನೆ, ಆಗುದಿಲ್ಲ ಏನ ಪ್ರಾಬ್ಲಮ. ವಾರಕ್ಕ ಒಂದಿನ ಬಂದು ಉಂಡ ಹೋಗುತ್ತೇನೆ, ಆಗುದಿಲ್ಲ ಏನ ಪ್ರಾಬ್ಲಮ. ವಾರದ ಒಡೆಯೆಂದು ನಾಮ ಉಳದಿತ್ತು.
ವಾರದ ಒಡೆಯಂದು ನಾಮ ಉಳದಿತ್ತು ಪಾಂಡವರ ಬಾಯಾಗ
ಕಾಯಮ ಸಿದ್ಧ ಬಾಯಿಲೆ ಶಿವನಾಮ.
ಜರ
ಹೌದು ಹೌದು.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ,
ಮಹೇಶ್ವರ.
ಆ ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮ ಅಂತ ಹೇಳುತ್ತಾ, ಅದಕ್ಕೆ ಬೀರವಣ್ಣ ಯಾಕೆ ತರಬೇಕಾಗ್ಯದ?
ಹೌದು ಹೌದು. ಯಾಕೆ ತರಬಿದ್ರಿ ಅವಾಗ?
ಯಾಕಂತ ಕೇಳಿದ್ರ ಆ ಇದು ಬೋಳೆಗಾಂವ್ ಗ್ರಾಮ ಅಂದ್ರ
ಹಾ ಹಾ
ಆ ನನ್ನವ್ವ ಏಳು ಮಕ್ಕಳ ತಾಯಿ ಒಂದ ಜಾತ್ರಾ ನಿಮಿತ್ತವಾಗಿ ಇಲ್ಲಿ ಎರಡು ಮೇಳಗಳನ್ನ ಆಗಮನ ಮಾಡ್ಕೊಂಡಿದ್ದಾಗೈತಿ.
ಜಾತ್ರೆ. ಹೌದಾ? ಹೌದು ಹೌದು
ಅದು ಯಾವ್ಯಾವಪ್ಪ ಅಂತ ಕೇಳಿದ್ರ, ಮೊದಲ ಮೇಲಾಗಿ ಬಂದು ಆ ನನ್ನ ತಾಯಿ ಬಳಗಕ್ಕೂ ಕೂಡ ಮತ್ತ ನನ್ನ ತಂದೆ ಬಳಗಕ್ಕೂ ಕೂಡ ನನ್ನ ಅಣ್ಣತಮ್ಮರ ಬಳಗಕ್ಕೂ ಕೂಡ ಆ ಮೇಲಾಗಿ ಅಲ್ಲಿ ಗುರುಗಳು ಕೂತಂತ ಗುರುಗಳಿಗೆ ಕೂಡ ಮತ್ತೊಮ್ಮೆ ಮಗದಮ್ಮ ಇಂಗ್ಲಿಗಿ ಮಗಳ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರಗಳನ್ನ ಹೇಳುತ್ತಾ
ಹೌದು. ಹೇಳುತ್ತಾ ಹೇಳುತ್ತಾ
ಅದಕ್ಕೆ ಬೀರಣ್ಣ ಎರಡು ಮೇಳಗಳು ಯಾವ್ಯಾವ ಕೂಡ್ಸ್ಯಾರ?
ಅವು ಯಾವ್ಯಾವ್ರಿವ?
ವಿಜಯಪುರ ಜಿಲ್ಲೆಯ ದೇವರ ಹಿಪ್ಪರಗಿ ತಾಲೂಕಿನ ಆ ಸುಕ್ಷೇತ್ರ ಪಾವನ ಕ್ಷೇತ್ರ ಆಗಿರ್ತಕ್ಕಂತ ಇಂಗಳಿ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾ ಗಾಯನ ಸಂಘ, ಇದು ನಮ್ಮ ಸಂಘ.
ಹೌದು. ಹಾ ಯಾವಾದ್ರಿವ? ಹೌದು.
ಆ ಇನ್ನೊಂದು ಯಾವ ಅಚ್ಚಿ ಕಡೆ ಕಲಾ ಸಂಘ ಅಂತ ಕೇಳಿದ್ರೆ ಆ ಸಿಂದಗಿ ತಾಲೂಕಿನ
ಅದು ಯಾವಾದ್ರಿವ? ಹೌದು
ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಸುಕ್ಷೇತ್ರ ಪಾವನ ಕ್ಷೇತ್ರ ಆಗಿರ್ತಕ್ಕಂತ ಬೂದಿಹಾಳ ಗ್ರಾಮದ ಆ ಮಾಳಿಂಗರಾಯನ ಡೊಳ್ಳಿನ ಗಾಯನ ಸಂಘ ಆಚೆ ಕಡೆ ಕಲಾವಿದರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರಗಳನ್ನ ಹೇಳುತ್ತಾ
ಹೌದು ಹೌದು ಹೌದು. ಡೊಳ್ಳಿನ ಗಾಯ ಅಣ್ಣವರು ಹೇಳುತ್ತ ಹೇಳುತ್ತ
ಅದಕ್ಕೆ ಯಾಕಂತ ಕೇಳಿದ್ರ ಆ ರಾತ್ರಿ ಕಾರ್ಯಕ್ರಮ ಮಾಡೋದೇ ಬೇರೆ ಆಕ್ಕದ, ಹಗಲಿ ಕಾರ್ಯಕ್ರಮ ಮಾಡೋದೇ ಬೇರೆ ಆಕ್ಕದ.
ಯಾಕ್ರಿವ? ಹೌದು ಹೌದು.
ಆ ಯಾಕಂತ ಕೇಳಿದ್ರ ರಾತ್ರಿ ಕಾರ್ಯಕ್ರಮ ಅಂದ್ರೆ ಹೆಂಗ
ಆ ಧನಕೂಲ ನಂಗೆ ಹೊತ್ತದ.
ದನಕೋದಲ ಕರೆ ಎಲ್ಲಿ ಎಲ್ಲಿ ಬೆಳಕಂತಾರಲ್ಲ, ಬರೇ ಲಕ್ಷ ನಮ್ಮ ಮೇಲೆ ಹೋಗ್ತಿರ್ತ, ಹಾಡೋದ್ರ ಮೇಲ ಇದ್ರ ಮೇಲೆ ಹೋಗ್ತಿರ್ತ.
ಹೌದು
ಹಗಲಂದ್ರ ಒಂದ್ ಸ್ವಲ್ಪ ಆ ಕಡೆ ಈ ಕಡೆ ಕಣ್ಣುಗಳ ಲಕ್ಷ್ಯ ಹೋಗ್ತಿರ್ತಾವ.
ಹೌದು ಹೌದು. ಧಗದ ಬಯಸುವೊಳಗ ಮಂದಿನೂ ಭಾಗ್ಯ ಕೊಡಂಗಿಲ್ಲ.
ಅದಕ್ಕ ಈಚೆ ಕಡೆ ನನ್ನ ತಾಯಿ ಬಳಗನು ಬಹಳ ಚಂದ ಕೂತೈತಿ, ಈ ಕಡೆ ನನ್ನ ಅಣ್ಣತಮ್ಮರ ಬಹಳ ಬಳಗನು ಬಹಳ ಚಂದ ಕೂತೈತಿ.
ಹೌದು.
ಆ ಸುರಿನ ಸಂದಿಗೆ ಬಹಳ ಮಾತಾಡಿ ಬಹಳ ಹೇಳಿ ದೈವಕ್ಕೆ ಜಾಗೋದು ಬೇಡ.
ಹಾ ಹಾ ಹೌದು.
ಆ ಮೋ ಈ ಸಂದಿಗೆ ಒಂದು ತಾಯಿ ಮೇಲೆ ಒಂದು ನಾಲ್ಕು ನುಡಿ ಹಾಡುನಂದ್ರ ಹಾಡುನು ಬ್ಯಾಡ ತಂಗಿ, ನೀ ಎಲ್ಲ ಇಷ್ಟ ಹಾಡ್ಕೋತ ಹೋಗಿ ಆಚೆ ಕಡೆ ಮ್ಯಾಳಿಗೆ ಪಾಳೆ ಕೊಡ್ರ ಅಂದ್ರೆ ಕೊಡಮು.
ಆ ಇನ್ನೊಮ್ಮೆ ಸಂಧಿಗೆ ಹಾಡೋಣ, ಇನ್ನೊಮ್ಮೆ ಸಂಧಿಗೆ. ಹಾ ಹೌದು
ಈ ನಮ್ಮ ಸಂದಿಗೆ ಹಾಡಮು. ಅವ್ರಕಿನ್ನ ಮೊದಲು ನೀವು ಹೇಳತ್ತಿರಲು
ಹೌದು. ನಮಗ್ ಗೊತ್ತಾತ ಕಾರ್ಯಕ್ರಮ ಹೆಂಗ್ ನಡಿಬೇಕು, ಇಲ್ಲಿ ಹೆಂಗ್ ನಡೆಸಬೇಕು.
ಹಿಂಗಂದಿ ಹಿಂಗಂದಿ
ಹಾ ಹಾ ಸಿದ್ದು ಮಾಸ್ತರ್ ಸರಿ ಕಾರ್ಯಕ್ರಮ ಹೆಂಗ್ ನಡೆಸಬೇಕು ನಮಗ್
ಯಾಕಂತ ಫಸ್ಟ್ನೇ ಸಲ ಬಂದು ಸಿಂಪಲ್ ದಾಗ ಹಾಡಿ ಸ್ತೋತ್ರ ಮುಗಿಸಿ ಹೋಗ್ಬೇಕಾಗ್ಯದ.
ಹೌದು ಹೌದು.
ಯಾಕಂತ ಕೇಳಿದ್ರೆ ಫಸ್ಟ್ಗೆನೆ ಆ ಇದು ಮಾಡೋದು ಬೇಡ, ಬಾ ಮಾತಾಡಿ ಬಾ ಹೇಳಿ ನನ್ ದೈವಿಕ ಜಗದ ಮುಂದಿನ ಪಾಳ್ಯದೊಳಗೆ ಹೆಂಗ ಅಚ್ಚಿ ಕಡೆ ಸರಜೋಡಿ ಕಲಾವಿದ್ರು ಬರ್ತಾರ, ಆ ಪ್ರಕಾರ ಹಾಡ್ಕೊತ ಹೋಗೋಣ ತಿಳ್ಕೊಂಡು ಚಾಲ್ ದಾಟಿ ಹೆಂಗ್ ಕೇಳ.
ಹಾ ಹಾ ಹ್ಯಾಂಗ ಬರ್ತಾರ ಆ ಹೇಳಿ ಹೇಳಿ.
ಎಂತದಾದ ಗುರುವೆ ನಿನ್ನ ಮಹಿಮ, ಹಗಲಿರಳು ಹೊಗಳುವೆನು ನಿನ್ನ ನಾಮ. ಎಂತದಾದ ಗುರುವೆ ನಿನ್ನ ಮಹಿಮ, ಹಗಲಿರಳು ಹೊಗಳುವೆನು ನಿನ್ನ ನಾಮ.
ನಿನ್ನ ಮಹಿಮ ನಿನ್ನ ನಾಮ ನಿನ್ನ ಮಹಿಮ ನಿನ್ನ ನಾಮ.
ಕುಂತಿ ಮಾತಿಗೆ ಹೇಳತನ ತಾಯಿ, ಕಡಿಮೆಯಾದ ನನಗ ತಾಯಮ್ಮ. ವಾರಕ್ಕ ಒಂದಿನ ಬಂದು ಉಂಡ ಹೋಗತ್ತೀನಿ, ಆಗುದಿಲ್ಲ ಏನ ಪ್ರಾಬ್ಲಮ. ವಾರಕ್ಕ ಒಂದಿನ ಬಂದು ಉಂಡ ಹೋಗತ್ತೀನಿ, ಆಗುದಿಲ್ಲ ಏನ ಪ್ರಾಬ್ಲಮ. ವಾರದ ಒಡೆಯದು ನಾನು ಉಳದಿತ.
ಸರಿಗಮ ಪದನಿಸ ಆ ಸರಿಗಮ.
ವಾರದ ಒಡೆಯದು ನಾನು ಉಳದಿತ, ಪಾಂಡವ ಬಾಯಾಗ ಕಾಯಮ, ಅರುಚಿತ್ತರ ಮ್ಯಾಲ ಇಟ್ಟರ ಪ್ರೇಮ. ಎಂತದಾದ ಗುರುವೆ ನಿನ್ನ ಮಹಿಮ, ಹಗಲಿರಳು ಹಗಲು ಏನೋ ನಿನ್ನ ನಾಮ. ಎಂತದಾದ ಗುರುವೆ ನಿನ್ನ ಮಹಿಮ, ಹಗಲಿರಳು ಹಗಲು ಏನೋ ನಿನ್ನ ನಾಮ. ವಿಜಯಪುರ ಜಿಲ್ಲೆ ಹೆಪ್ಪರಿಗೆ ತಾಲೂಕ ಇಂಗಳಿಗೋಳು ಐತಿ ನನ್ನ ಗ್ರಾಮ. ಎಂಬ ಜಾಗದಾಗ ಮೊಗಸಂದು ನೋಡಲು ಬಲು ಎಂಬ ಜಾಗದಾಗ ಸಣ್ಣ ಗಂಡಸು ತಂದು ನೋಡಲು ಬಲು ಚಂದ ಆಶ್ರಮ. ಏ ಕಾಂತಣ್ಣ ಮಾತಾಡ ಪದಗಾರ ಕೇಳಿದ್ರು. ಕಾಂತಣ್ಣ ಮಾತಾಡ ಪದಗಾರ ಕೇಳಿದ್ರು. ಕೂಡಿದ ದೈವದ ಸಂಭ್ರಮ ಯಾವತ್ತು ನುಡಿಯುತ್ತಿದ್ದ ಶಿವನಾಮ. ಏ ಹಂತದಾದ ಗುರುವೆ ನಿನ್ನ ಮಹಿಮ, ಹಗಲಿರಳು ಹೊಗಳುವೆನು ನಿನ್ನ ನಾಮ. ಹಂತದಾದ ಗುರುವೆ ನಿನ್ನ ಮಹಿಮ, ಹಗಲಿರಳು ಹೊಗಳುವೆನು ನಿನ್ನ ನಾಮ. ವಿಜಯಪುರ ಜಿಲ್ಲಾ ಹೆಪ್ಪರ್ಗಿ ತಾಲೂಕ ಇಂಗಳಗೋರೈತಿ ನನ್ನ ಗ್ರಾಮ. ಎಂಬ ಜಾಗದಾಗ ಅಮ್ಮೊಗಸು ತಂದು ನೋಡಲು ಬಲು ಚಂದ ಆಶ್ರಮ. ಏ ಎಂಬ ಜಾಗದಾಗ ಸನ ಗಂಡಸು ತಂದು ನೋಡಲು ಬಲು ಚಂದ ಆಶ್ರಮ. ಕಂಚಣ್ಣ ಮಾತಾಡ ಪದಗಾರ ಕೇಳಿದ್ರು. ಕಂಚಣ್ಣ ಮಾತಾಡ ಪದಗಾರ ಕೇಳಿದ್ರು. ಕೂಡಿದ ಕೂಡಿದ ಏ ಕೂಡಿದ ದೈವದ ಸಂಭ್ರಮ, ಅದು ಸಿದ್ಧರ ಪ್ರೇಮ. ಏ ಹಂತದಾದ ಗುರುವೇ ನಿನ್ನ ಮಹಿಮ, ಹಗಲಿರಳು ಹೊಗಳುವೆನು ನಿನ್ನ ನಾಮ. ಹಂತದಾದ ಗುರುವೇ ನಿನ್ನ ಮಹಿಮ, ಹಗಲಿರಳು ಹೊಗಳುವೆನು ನಿನ್ನ ನಾಮ. ನಾನೇ ನಂದ ಬಾರೋ ಶ್ರೀ ಅಮ್ಮಗ ಸಿದ್ಧ, ಎನ್ನ ಮೇಲೆ ದಯ ತೋರೋ. ಆ, ನಾನೇ ನಂದಿಲ್ಲ ಬಾರೋ ಶ್ರೀ ಸನಗೊಂಡ ಸಿದ್ಧ, ಎನ್ನ ಮೇಲೆ ದಯ ತೋರೋ. ಚಂದರ ಜಾತ್ರೆ ಮಾಡೋ ರಾತ್ರಿ ಸಮಯ, ತಿಕ್ಕಿ ತಿಕ್ಕಿ ತೊಳೆಯಬೇಕು ನಿಮ್ಮ ಹೃದಯ. ಸುಕ್ಕಿ ಚಂದ್ರ ಜಾತ್ರೆ ಮಾಡೋ ರಾತ್ರಿ ಸಮಯ, ತಿಕ್ಕಿ ತಿಕ್ಕಿ ತೊಳೆಯಬೇಕು ನಿಮ್ಮ ಹೃದಯ.